Lok Sabha ಚುನಾವಣೆ ಸಂದರ್ಭದಲ್ಲಿ BJP ಅಭ್ಯರ್ಥಿ B. Y. Raghavendra ತಮ್ಮ ವಿರುದ್ಧ ಅಪಪ್ರಚಾರ ನಡೆಸಿರುವ ಹಿನ್ನೆಲೆಯಲ್ಲಿ ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಬೇಕು ಮತ್ತು ಫಲಿತಾಂಶವನ್ನು ತಡೆಹಿಡಿಬೇಕು ಅಂತ ಶಿವಮೊಗ್ಗ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ K. S. Eshwarappa ಚುನಾವಣಾ ಆಯೋಗವನ್ನು ಒತ್ತಾಯಿಸಿದ್ದಾರೆ. ಮತದಾನಕ್ಕೆ ಒಂದೆರಡು ದಿನ ಇರುವಾಗಲೇ ನಾನು ಕಣದಿಂದ ಹಿಂದಕ್ಕೆ ಸರಿದು ರಾಘವೇಂದ್ರ ಅವರಿಗೆ ಮತ ಚಲಾಯಿಸಿ ಅಂತ ಮನವಿ ಮಾಡುವ ನಕಲಿ ವಿಡಿಯೋ ಅಥವಾ ನಕಲಿ ಸುದ್ದಿಯನ್ನು ಹರಿಬಿಡಲಾಯಿತು. ಇದನ್ನ BJP ಸಾಮಾಜಿಕ ಜಾಲತಾಣ ವಿಭಾಗವೇ ಹರಿಬಿಟ್ಟಿದ್ದು, ಇದು ಮತದಾರರಲ್ಲಿ ಗೊಂದಲವನ್ನ ಸೃಷ್ಟಿ ಮಾಡಿತ್ತು. ಇದರ ಹಿಂದೆ BJP ಅಭ್ಯರ್ಥಿ ರಾಘವೇಂದ್ರ ಅವರ ಕೈವಾಡವಿದೆ ಅಂತ ಹೇಳಿದ್ರು. 2019ರ ಚುನಾವಣೆಯಲ್ಲಿ ಮಾಡಿದ್ದ ಪ್ರಚಾರ ಭಾಷಣವನ್ನ ಈಗ ಮಾಡಿರುವಂತೆ ತಿರುಚಿ ವಿಡಿಯೋ ಬಿಡುಗಡೆ ಮಾಡಿದ್ರು. ಚುನಾವಣೆಯಲ್ಲಿ ಸೋಲುವ ಭಯದಿಂದ ಈ ಕೆಲಸವನ್ನ ಮಾಡಿದ್ದಾರೆ. ಪತ್ರಿಕೆಯಲ್ಲಿ ಪ್ರಕಟವಾದ ಸುದ್ದಿಯ ಮಾದರಿಯ ತುಣುಕೊಂದನ್ನ ಅವರು ಹರಿಬಿಟ್ಟಿದ್ರು. ಹಿಂದುತ್ವ ಪ್ರತಿಪಾದಿಸಿದ Eshwarappa ತಮ್ಮನ್ನ ಬೆಂಬಲಿಸಿದ್ದಾರೆ ಎಂಬುದಾಗಿ ಸುಳ್ಳು ಮಾಹಿತಿ ಹಂಚಿಕೊಂಡಿದ್ರು. ನಾನು ಕಣದಿಂದ ಸರಿದಿರೋದಾಗಿ ಎಲ್ಲೂ ಹೇಳಿಲ್ಲ ಮತ್ತು ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೂಡ ಕೊಟ್ಟಿರಲಿಲ್ಲ. ಇದು ಷಡ್ಯಂತ್ರ ಅಂತ ತಿಳಿಸಿದ್ರು. ಈ ಸಂಬಂಧ Eshwarappa ಅವರು ಅಸಮಾಧಾನಗೊಂಡಿದ್ದಾರೆ. ಇನ್ನು Eshwarappa ತಮ್ಮ ಪುತ್ರ ಕಾಂತೇಶ್ ಅವರಿಗೆ ಟಿಕೆಟ್ ಕೊಟ್ಟಿಲ್ಲ, ಅಂದ್ರೆ ಲೋಕಸಭಾ ಟಿಕೆಟ್ ಕೊಟ್ಟಿಲ್ಲ ಎಂಬ ಒಂದೇ ಒಂದು ಕಾರಣದಿಂದಾಗಿ Eshwarappa ಅವರು ಯಡಿಯೂರಪ್ಪ ಹಾಗೆ ಅವರ ಪುತ್ರರ ವಿರುದ್ಧ ಬಂಡಾಯವಿದ್ದು ಶಿವಮೊಗ್ಗದಲ್ಲಿಯೇ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದಾರೆ. ಆದರೆ ಇವರು ಯಡಿಯೂರಪ್ಪ ಅವರ ವಿರುದ್ಧ ಮಾತ್ರ ಒಂದು ರೀತಿಯಾದಂತಹ ತಮ್ಮ ಆಕ್ರೋಶವನ್ನ ಹೊಂದಿದ್ದು, BJP ಯ ವಿರುದ್ಧ ಹಾಗೆ ನರೇಂದ್ರ ಮೋದಿ ಅವರ ವಿರುದ್ಧ ಯಾವುದೇ ಆಕ್ರೋಶವನ್ನ ಹೊಂದಿಲ್ಲ. ಹಾಗಾಗಿ ನಾನು ಎಲೆಕ್ಷನ್ ಅಲ್ಲಿ ವಿನ್ ಆಗಿ ಮೋದಿಯವರ ಕೈಯನ್ನ ಬಲಪಡಿಸ್ತೇನೆ ಅನ್ನುವಂತಹ ಒಂದು ದೃಢವಾದ ನಿರ್ಧಾರವನ್ನ Eshwarappa ಅವರು ತೆಗೆದುಕೊಂಡಿದ್ದಾರೆ. ಆದ್ರೆ Eshwarappa ಅವರು ಈ ಬಾರಿಯ ಎಲೆಕ್ಷನ್ ಅಲ್ಲಿ ವಿನ್ ಆಗ್ತಾರಾ ಇಲ್ವಾ ಅನ್ನೋದು ನಾಳ್ದು ರಿಸಲ್ಟ್ ಬಂದ ಮೇಲೆ, ಅಂದ್ರೆ ಜೂನ್ 4ರಂದು ರಿಸಲ್ಟ್ ಬರುತ್ತಲ್ವಾ, ಅದಾದ ನಂತರ ಗೊತ್ತಾಗುತ್ತೆ.